ಜಕ್ಕಲ್ಲ.
ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ Nagaraju kanadiga. ಇವತ್ತು ಬೆಳಗ್ಗೆ ಐದುವರೆಗೆ ಎದ್ದು ದೇವಸ್ಥಾನ ಹತ್ರ ಹೋದೆ. ಗಾಡಿ ಡೆಕೋರೇಟ್ ಮಾಡಬೇಕಾಯ್ತು. ಮಾಡೋ ಗಂಟೆ ತಿಂಡಿ ಟೈಮ್ ಆಯಿತು ಅಂದ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ತಿಂಡಿ ಮಾಡ್ಕೊಂಡು ತಿರ್ಗಾ ಮನೆಗೆ ಬಂದು ಸ್ನಾನ ಮಾಡ್ದೆ ಅಂತ. ಸ್ನಾನ ಮಾಡ್ಕೊ ದೇವಸ್ಥಾನ ಹತ್ರ ಹೋದರೆ ಇನ್ನೂ ದೇವರು ಬಂದಿರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ನೋಡಿದ್ರೆ ನಮ್ಮ ಬಸಪ್ಪಂಗೆ ಏನೋ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಅಲ್ಲೇ ನರಸಿಂಹಸ್ವಾಮಿ ದೇವಸ್ಥಾನ ತಮ್ಮರ ಅಯ್ಯಪ್ಪನ ಟೆಂಪಲ್ಗೆ ಹೋಗಿ ಮಲಗ್ಬಿಟ್ಟಿದ್ದ. ಹನ್ನೆರಡುವರೆ ತನಕ ಎದ್ದೇಳೇ ಇಲ್ಲ. ನಾವು ಹನ್ನೆರಡುವರೆ ಮೇಲೆ ದೇವಸ್ಥಾನ ಹತ್ರ ಹೋದೆ. ದೇವಸ್ಥಾನ ಹತ್ರ ಪೂಜೆ ಎಲ್ಲ ಮುಗ್ದೋಗಿತ್ತು. ಸರಿ ಆಯಿತು ಅಂದ್ಬಿಟ್ಟು ಊಟ ಟೈಮ್ ಆಯಿತು ಅಂದ್ಬಿಟ್ಟು ಊಟ ಮಾಡ್ಕೊಂಡು ಎಲ್ಲರಿಗೂ ಊಟ ಬಡಿಸ್ಬಿಟ್ಟು ಐದು ಗಂಟೆ ಗಂಟ ಅಲ್ಲೇ ಕುಂತಿದ್ದು. ಐದು ಗಂಟೆ ಮೇಲೆ ಒಂದು ಕಪ್ ಟೀ ಕುಡ್ಕೊಂಡು ನಮ್ಮ ನರಸೀಪುರ ಬಿಟ್ಟು ಮೈಸೂರಿಗೆ ಬಂದೆ. ಮೈಸೂರಲ್ಲಿ ಸಬರಲ್ಲಿ ಒಂದು ಮಾರ್ಕ್ಸ್ ತಗೊಂಡು ಹಂಗೆ ನಮ್ಮ ಏರಿಯಾಗೆ ಬಂದೆ. ಬಂದು ನೋಡೋರು ನಮ್ಮ ಅಪ್ಪ ಅಮ್ಮ ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ನಾಯಿನ ವಾಕಿಂಗ್ ಕರ್ಕೊಂಡು ಇವತ್ತು ಡೇ ಎಂಡ್ ಮಾಡಿದೆ. ಇನ್ಸ್ಟಾಗ್ರಾಮಲ್ಲಿ ಸುಮಾರು ದಿನ ಆದಮೇಲೆ ಒಂದು ವೀಡಿಯೋ ನೋಡಿದೆ. ವೀಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಕ್ಕಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು.
ಈ ವಿಡಿಯೋದಲ್ಲಿ ಏನು ಡಿಫ್ರೆಂಟು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಸಿಗೋಣ, ಬಾಯ್.